ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ, ಭೂದೇವಿಯ ಮಕುಟದ ನವಮಣಿಯೇ, ಗಳ ಸಾಲೆ ನಿನ್ನಯ ಕೊರಳಿನ ಮಾಲೆ, ಹಸುರಿನ ಗಿರಿಗಳ ಸಾಲೆ ನಿನ್ನಯ ಕೊರಳಿನ ಮಾಲೆ, ಕಪಿಲ ಪತಂಜಲ ಗೌತಮ ಜಿನನುತ ಭಾರತ
ಜಯ ಹೇ ಕರ್ನಾಟಕ ಮಾತೆ, ಭೂದೇವಿಯ ಮಕುಟದ ನವಮಣಿಯೇ, ಗಳ ಸಾಲೆ ನಿನ್ನಯ ಕೊರಳಿನ ಮಾಲೆ, ಹಸುರಿನ ಗಿರಿಗಳ ಸಾಲೆ ನಿನ್ನಯ ಕೊರಳಿನ ಮಾಲೆ, ಕಪಿಲ ಪತಂಜಲ ಗೌತಮ ಜಿನನುತ ಭಾರತ. ನಿಮಗಿದು ಅರ್ಪಣೆ ಭಕ್ತಿಯ ಧೂಪ. ಹೇ ಪ್ರಭೋ, ನಿಮಗಿದೋ ನಮ್ಮ ನಮನ ನಮಸ್ಕಾರ. ಓಂಕಾರ ಪ್ರಿಯ ಹೇ ಗಣಪ ಸರಸವಾರಂಗನೆ.
ಉದ್ಘಾಟನೆಯನ್ನು ಇವತ್ತು ನಮ್ಮ ಪತ್ರಿಕಾ ಸಂಘದ ರಾಜ್ಯಾಧ್ಯಕ್ಷರಾಗಿರುವಂಥ ಶಿವಾನಂದ್ ತಾಡೂರು ಅವರು ಇವತ್ತು ಉದ್ಘಾಟನೆ ಮಾಡಿದ್ದಾರೆ. ಅದರ ಜೊತೆಗೆ ನಮ್ಮ ಜನಪ್ರಿಯ ಶಾಸಕರು ಸಹಿತ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದಾರೆ. ಇವತ್ತು ನಾನು ರಾಜ್ಯಾಧ್ಯಕ್ಷರಲ್ಲಿ ವಿನಂತಿ, ಯಾಕಂದರೆ ಬಹಳಷ್ಟು ಜನ ಪತ್ರಕರ್ತರು ಈ ಇರುವ ಸಂಘದಲ್ಲಿ ಬಹಳಷ್ಟು ನನಗೆ ಚಿಂತಾಜನಕ ಅಂದರೆ ತಪ್ಪಾಗೋದಿಲ್ಲ. ಯಾಕಂದರೆ ಪತ್ರಿಕೆ ಪ್ರಿಂಟ್ ಮಾಡಬೇಕಾದ್ರೂ ಸಹಿತ ಬಹಳಷ್ಟು ತಿಣುಕಾಡುವಂಥ ಪರಿಸ್ಥಿತಿ ನಮ್ಮ ಪತ್ರಕರ್ತರಿಗಿದೆ ಅಂತ ನಾನು ಭಾವಿಸ್ತೀನಿ. ಯಾಕಂದರೆ ನಾನು ಒಬ್ಬ ಪತ್ರಿಕಾ ಮಾಧ್ಯಮದಿಂದ ಬಂದಂಥವನು. ನಾನು ಸಹಿತ ನಂದು ಪತ್ರಿಕೆ ಸಹಿತ ನಮ್ಮ ವೆಂಕಟೇಶ್ ಇವರೇ ಮುಂದೆ ನಡೆಸಿದ್ರು ಮುಂದೆ. ಆ ಒಂದು ದೃಷ್ಟಿಯಿಂದ ನಾನು ಪತ್ರಿಕೆ ಬಗ್ಗೆ ಏನು ಕಷ್ಟ ಇದೆ ಅಂತ ಗೊತ್ತಿದೆ. ಅದಕ್ಕಾಗಿ ನಾನು ಸಹಿತ ಈಗ TV channel ಮಾಡಬೇಕಾದ್ರೂ ಸಹಿತ ಸಾಕಷ್ಟು ತಿಣುಕಾಡ್ತಾ ಇದ್ದೀನಿ. ಅಂತ ಒಂದು ಕಷ್ಟದ ಜೀವನದಲ್ಲಿ ಇವತ್ತು ಪತ್ರಕರ್ತರು ಕೆಲವೊಬ್ಬರು ಏನೋ ಸರ್ ಹೇಳಿದಾಗೆ ಹಂಗಿದ್ರೆ ಅವ್ರು ಏನು ಮಾಡ್ತಾರಪ್ಪ ಅಂದ್ರೆ, ಮುಂದಿನ ಸಂಚಿಕೆಯಲ್ಲಿ ನಾರಾಯಣಪ್ಪನ ನಾಯಕನ ಬಣ್ಣ ಬಯಲಿಗೆ ಅಂತ ಏನು ಪೇಪರ್ನಾಗ ಹಾಕ್ತಾರಲ್ಲ, ಅವರಷ್ಟೇ ಮುಂದೆ ಬರ್ತಾರಂತ ನನ್ನ ಭಾವನೆ. ಯಾಕಂದ್ರೆ ನಾನು ನನ್ನ ಹೆಸರೇ ಹೇಳ್ಕೋಬೇಕಾಗತ್ತೆ, ಬೇರೆದವ್ರ ಹೆಸರು ಹೇಳಕ್ ಆಗಂಗಿಲ್ಲಲ್ಲ. ಅದಕ್ಕಾಗಿ ಅಂಥವ್ರು ಮಾತ್ರ ಮುಂದರಕ್ಕೆ ಸಾಧ್ಯ. ಇವತ್ತು ನಾನು ಒಂದೇ ಒಂದು ರಾಜ್ಯಾಧ್ಯಕ್ಷರು ಮತ್ತು ಶಾಸಕರು ಒಂದು ಮನವಿ ಮಾಡ್ತೀನಿ. ಶಾಸಕರು ತಾವು ಮನಸ್ಸು ಮಾಡಿದ್ರೆ, ನಾನು ಅವಾಗೇ ಹೇಳಿದೆ, ಅದಕ್ಕಾಗಿ ಶಾಸಕರು ಇಲ್ಲ ಕೂಡ ಏನ್ ಮಾಡ್ತಾರೆ ತಗೊಂಡು ಅಂತೇಳಿ. ಶಾಸಕರಿದ್ರೆ ಶಾಸಕರು ತಾವು ಗಾಲಿ ಜನಾರ್ದನ್ ರೆಡ್ಡಿ ಕ್ಷೇತ್ರ ಒಂದು ಕಾಲೋನಿ ಅಂತ ಮಾಡಿ ನಮ್ಮ ಒಂದು 60-70 ಪತ್ರಕರ್ತರಾಗ್ತಾರೆ. ಅವ್ರಿಗೆ ಒಂದು ಲೇಔಟ್ ಮಾಡಿ ಅವರಿಗೆ ಸೈಟ್ ಹಂಚಿದ್ರೆ ಬೆಸ್ಟ್ ಇತ್ತು ಅಂತ ಹೇಳಿ ನಾನು ವಿನಂತಿ ಪೂರ್ವಕ ವಿನಂತಿಸ್ಕೊಳ್ತಿದ್ದೆ. ಅದ್ರ ಜೊತೆಗೆ ಯಾಕಂದ್ರೆ ಇವತ್ತು ಹೇಳಿದ್ರು ಸರ್ಕಾರಿ ಭೂಮಿಗಳು ಎಲ್ಲಿ ಇಲ್ಲ, ಇಲ್ಲಿ ಹತ್ರದಾಗ ಯಾವುದೇ ಸರ್ಕಾರಿ ಪ್ಲಾಟ್ಗಳು ಸಿಗ್ತಾವ ಅನ್ನೋದು ಕಷ್ಟ. ಆಮೇಲೆ 5% ನನಗೆ CS site ಅಂತ ಅನಿಸಿದ್ದೆ, ಅದೂ ನನಗೇನು ಅಷ್ಟೇನು ಸೂಕ್ತ ಅಲ್ಲ ಅಂತ ನನ್ನ ಭಾವನೆ. ನಾವೆಲ್ಲ ಇಟ್ಟುಕೊಳ್ಳೋಣ. ಯಾಕಂದ್ರೆ ನಾನು ಪತ್ರಿಕಾ ಭವನ ಹಿಂದೆ ನಮ್ಮ ನಾಲ್ನುಡಿ ಪಾಟೀಲ್ ಸಾರು ಮತ್ತು ಇಳಕಲ್ ಸಾರು ಮಳೆ ಜೋಡಿಸಿ ಮಳೆ ಜೋಡಿಸಿ ಪ್ರಿಂಟ್ ಮಾಡ್ತಿದ್ರು. ಅಂತ ಒಂದು ಸಂದರ್ಭದಲ್ಲಿ ಸಹಿತ ನಾವು ಪತ್ರಿಕೆಯನ್ನು ನೋಡಿದ್ದೇವೆ. ಇವತ್ತು ನಮ್ಮ ಪಾಟೀಲ್ರು 50 ವರ್ಷ ಆಗಿದೆ ಪತ್ರಿಕೆ ನಡೆಸ್ತಾ ಬರ್ತಿದ್ರು. ಇವತ್ತು ಪಾಟೀಲ್ರು ಮತ್ತು ಪ್ರಜಾಪ್ರಪಂಚ ಗಂಗಾವತಿಯಲ್ಲಿ ಹಳೇ ಸೀನಿಯರ್ ಪತ್ರಿಕೆಗಳು.
ಅಂದು ರಂಗದೇವರಾಯರು ಕೂಡ ಸಾಕಷ್ಟು ಪಾಟೀಲ್ ಸರ್ ಪತ್ರಕರ್ತರಿಗೆ ಜಾಗ ಕೊಡಬೇಕು ಕೊಡಬೇಕಂತ ಬಹಳಷ್ಟು ಹೋರಾಟ ಮಾಡ್ತಾ ಬಂದಿದ್ರು ಅವರು ಸಹಿತ. ಈ ಒಂದು ಇವೆಲ್ಲವೂ ಮನಗಂಡು ಮುಂದಿನ ದಿನದಲ್ಲಿ ನಾವು ನೀವೆಲ್ಲ ಕೂಡಿ ಶಾಸಕರಿಗೆ ಬೆನ್ನು ಬಿದ್ದು ಲೇಔಟ್ ಮಾಡಿಸಿ ಪ್ಲಾಟ್ ಹಂಚ್ಕೊಂಬನ ಅಂತೇಳಿ ನನಗೆ ಮಾತಾಡೋದು ಅವಕಾಶ ಮಾಡಿಕೊಟ್ಟು.
ಏನಂದ್ರೆ ನಮ್ಮ ಪತ್ರಕರ್ತರಂದ್ರೇನೆ ತಾಯಿ ಗರ್ಭದಿಂದ ಬರೋ ಸಂದರ್ಭದಲ್ಲೇ ರಿಬೆಲ್ಸ್ ಆಗಿ ಬರ್ತಾರೆ, ಅವರೇ ಪತ್ರಕರ್ತರಾಗೋದು ಅಂತ ಹೇಳಿ ಹೇಳ್ತಾ ಇರ್ತಾರೆ. ಅಂದ್ರೆ ಅವರಲ್ಲಿ ಒಂದು ರೆವಲ್ಯೂಷನರಿ ಥಾಟ್ಸ್, ಏನೇ ಇದ್ರೂ ಕೂಡ ಮುಲಾಜಿಲ್ದಂಗೆ ಮಾತಾಡುವಂಥ ಒಂದು ನೇಚರು. ಆ ಚಿಕ್ಕ ಮಕ್ಕಳಿದ್ದಾಗ್ಲಿಂದ ಕೂಡ ತಂದೆ ತಾಯಿಗಳನ್ನ ಕೂಡ ಅವ್ರಿಗೆ ಕೆಲವೊಂದು ಇಷ್ಟ ಇಲ್ಲ ಅಂದ್ರೂ ಕೂಡ ಆ ತಂದೆ ತಾಯಿಗಳನ್ನ ಕೂಡ ಪ್ರಶ್ನೆ ಮಾಡಿ ಇದು ನನಗೆ ಇಷ್ಟ ಆಗ್ಲಿಲ್ಲ ಅಥವಾ ನನಗೆ ಹೀಗೆ ಬೇಕು ಅಂತ ಕೇಳುವಂತ ಆ ಮಕ್ಕಳಲ್ಲೇ ನಾವು ನೋಡ್ಬೋದು, ಅವ್ರು ಮುಂದೆ ಒಂದಿನ ಪತ್ರಕರ್ತರಾಗ್ಬೋದು ಅಂತ ಹೇಳಿ. ಹಾಗಾಗಿ ನಾನು ನಮ್ಮ ಶಿವಾನಂದ ತಗಡೂರವ್ರು ಹೇಳಿದಾಗೆ ನಮ್ಮ ಬಳ್ಳಾರಿಯಲ್ಲಿ 94ನೇ ಇಸ್ವಿಯಲ್ಲಿ ನಾನು ಅಂದ್ರೆ 31 ವರ್ಷದ ಹಿಂದೆನೆ ಈ ನಮ್ಮ ಕನ್ನಡ ನಾಡು ಅಂತ ಹೇಳಿ ದಿನಪತ್ರಿಕೆಯನ್ನ ಪ್ರಾರಂಭ ಮಾಡಿ ಒಂದು ಆಫ್ಸೆಟ್ ಕಲರ್ ಪ್ರಿಂಟಿಂಗ್ ಪ್ರೆಸ್ ಅನ್ನ ಮಾಡೋದ್ರ ಮೂಲಕ ಒಂದು ಫೈನಾನ್ಸ್ ಕಂಪನಿನ ನಡೆಸೋದ್ರ ಜೊತೆಗೆ ನಾನೇ ಎಡಿಟರ್ ಆಗಿ ಪ್ರತಿದಿನ ಕೂಡ ಆ ಪತ್ರಿಕೆ ಹೆಡ್ಲೈನ್ಸ್ ಅನ್ನ ಬರೆಯುವ ಸಂದರ್ಭದಲ್ಲಿ ಸ್ವತಃ ನನ್ನ ಕೈಯಿಂದಾನೇ ಬರೆದಿರುವಂಥದ್ದು. ಇವತ್ತು ಇಡೀ ನಮ್ಮ ಗಂಗಾವತಿಯಿಂದ ಹಿಡಿದು ಬಹಳಷ್ಟು ತಾಲೂಕುಗಳಲ್ಲಿ ಆ ಪತ್ರಿಕೆ ಬೆಳಿಗ್ಗೆ ಇವಾಗ ನಮ್ಮ ಇದು ತಾವು ಕೂಡ ಕನ್ನಡ ನಾಡಲ್ಲಿ ಇದ್ದೀರಿ, ಅಂದ್ರೆ ಬೆಳಿಗ್ಗೆ 4-5 ಗಂಟೆಗೆ ಜನ ಕಾಯ್ತಾ ಇದ್ರು. ಇಲ್ಲಿ ಸುಮಾರು ಗಂಗಾವತಿಯಲ್ಲಿ ಎಷ್ಟೊಂದು 500 ಪತ್ರಿಕೆಗಳು ಬರ್ತಾ ಇತ್ತು. 500 ಪತ್ರಿಕೆಗಳು 30 ವರ್ಷದ ಹಿಂದೆನೆ. ಈಗಲೂ ಪತ್ರಿಕೆ ಇದೆ ಮಲ್ಟಿ ಕಲರ್ ಅಲ್ಲಿ. ನನ್ನ ಜೊತೆಯಲ್ಲಿ ಯಾರು ದುಡಿದಿದ್ದಾರೆ, ನಾವು ಈ ರಾಜಕೀಯವಾಗಿ ಮತ್ತು ವ್ಯಾಪಾರ ಒಂದು ದೃಷ್ಟಿಯಿಂದ ದೊಡ್ಡದಾಗಿ ಬೆಳೆದ ಮೇಲೆ ನನಗೆ ಯಾರು ನಂಬಿಕೆಯಸ್ಥ ಕೆಲಸಗಾರರಿದ್ರು ಅವರೆಲ್ರಿಗೂ ಆ ಪ್ರಿಂಟಿಂಗ್ ಪ್ರೆಸ್ನ ಡೆಡಿಕೇಟ್ ಮಾಡಿ ಆ ಮಿಷನರೀಸ್ ಎಲ್ಲ ಕೂಡ ಅವರಿಗೆ ಹ್ಯಾಂಡ್ ಓವರ್ ಮಾಡಿ ಮತ್ತೆ ಇವತ್ತು ಅವರೇ ಪತ್ರಿಕೆಯನ್ನು ನಡೆಸ್ತಾ ಇದ್ದಾರೆ. ಹಾಗಾಗಿ ಆ ಸಂದರ್ಭದಲ್ಲಿ ಬಳ್ಳಾರಿಯಲ್ಲಿ ಬಹಳ ಬಲಿಷ್ಠ ರಾಜಕಾರಣಿಗಳು, ನಾವಿನ್ನ ಬಹಳ 20-25 ವರ್ಷ ವಯಸ್ಸಿಂದ ನಾವು ಪತ್ರಿಕೆಯನ್ನು ಮಾಡಿದ್ದೀವಿ. ಪ್ರತಿದಿನ ಪ್ರಾಣ ನಮ್ಮ ಕೈಯಲ್ಲಿ ನಾವು ಇಟ್ಕೊಂಡು ನಾವು ಬದುಕುವಂತ ಒಂದು ಪರಿಸ್ಥಿತಿಯಲ್ಲಿ, ಯಾಕಂದ್ರೆ ಅವ್ರ ವಿರುದ್ಧನೇ ನಾವು ಬರೀಬೇಕಾಗ್ತಾ ಇತ್ತು. ಹಾಗಾಗಿ ಪತ್ರಕರ್ತರಿಗೆ ಬಹಳಷ್ಟು ತಾವೇನ್ ಬರೀತೀರ, ಬಹಳ ಮುಲಾಜಿಲ್ದಂಗೆ ಬರೆಯುವಂತ, ಏನು ಸತ್ಯಕ್ಕೆ ಹತ್ತಿರವಾಗಿ ಇರುವಂತ ಬರೆಯೋದು ಇದೆ. ಕೆಲವೊಂದು ಸಲ ನಮಗೆ ರಾಜಕಾರಣಿಗಳಿಗೆ ಟೆನ್ಷನ್ ಇಡಬೇಕಂತ ಹೇಳಿ ಇಲ್ಲದನ್ನು ಕೂಡ ಬರೆದು ನಮ್ಮ ಫೋನ್ಗಾಗಿ ಎದುರು ನೋಡೋ ಪತ್ರಕರ್ತರು ಕೂಡ ಇದ್ದಾರೆ.
ಕೆಲವೊಬ್ಬರು ಕೇರ್ ಕೂಡ ಮಾಡಲ್ಲ. ಏನ್ ನಾವು ಬರ್ದಿದ್ದೀನಿ ನಾನು ಸತ್ಯ, ಅವನು ಏನಾದ್ರೂ ಅನ್ಕೊಳ್ಳಿ, ನನ್ನ ಜೊತೆ ಮಾತಾಡಿದ್ರೆ ಒಂದೇ, ಮಾತಾಡಿದ್ರೆ ಓದನು ಅನ್ನುವಂಥ ರಿಪೋರ್ಟರ್ಸ್ ಇದ್ದಾರೆ. ಕೆಲವೊಬ್ಬರು ಫೋನ್ ಸಲುವಾಗಿ ಬರೆಯುವಂಥ ಪತ್ರಕರ್ತರು ಇದ್ದಾರೆ. ಅದೇ ಇವಾಗ ನಮ್ಮ ಶಿವಾನಂದ ಅವರು ಹೇಳಿದಾಗೆ ಸತ್ಯಕ್ಕೆ ಹತ್ತಿರವಾಗಿರುವಂಥ ಸುದ್ದಿಗಳನ್ನೇ ಬರೆಯಿರಿ. ಯಾಕಂದ್ರೆ ಕೆಲವೊಬ್ಬರು ಇವಾಗ ನನಗೆ ಬಹಳಷ್ಟು ಮಂದಿ, ನಾನು ಇಲ್ಲಿ ನನ್ನ 24-25 ವರ್ಷ ವಯಸ್ಸಿದ್ದಾನೆ ಗಂಗಾವತಿ ನನಗೆ ಪರಿಚಯ, ಬಹಳಷ್ಟು ಮಂದಿ ಸೀನಿಯರ್ ರಿಪೋರ್ಟರ್ಸ್ ಪರಿಚಯ ಇದ್ದಾರೆ. ಕೆಲವೊಬ್ಬರು ತಾವಿಲ್ಲಿ ನಾನೇನು ನೋಡ್ತಾ ಇದ್ದೀನಿ ಯಂಗ್ಸ್ಟರ್ಸು ತಾವೆಲ್ಲ ಕೂಡ. ಬಟ್ ನನಗಂತೂ ಒಂದು ಆಂಬಿಷನ್, ಒಂದು ಆಸೆ ಇದೆ. ಇವತ್ತೇನು ಗಂಗಾವತಿ ನಗರ ನನ್ನ ಇಲ್ಲಿ ಗ್ರಾಮೀಣ ಭಾಗದಲ್ಲಿ ಶಾಸಕರಾಗಿ ಆಯ್ಕೆ ಮಾಡುವಂಥ ಸಂದರ್ಭದಲ್ಲಿ ಜನಾರ್ದನ್ ರೆಡ್ಡಿ ಇಲ್ಲಿಗೆ ಬಂದರೆ ಸ್ವರ್ಗನೇ ಕೆಳಗಿಳಿಸ್ಬಿಡ್ತಾರೆ ಅನ್ನುವಂಥ ಒಂದು ನಂಬಿಕೆ, ಮತ್ತು ಬಹಳಷ್ಟು ಮಂದಿ ಬಡವರಿಗೆ ನಮ್ಮ ಜೀವನ ಬದಲಾಗುತ್ತೆ ಅನ್ನುವಂಥ ಒಂದು ನಂಬಿಕೆ. ಈ ಎರಡು ವಿಚಾರದಲ್ಲಿ ನಮ್ಮ ಶಿವಾನಂದ ಅವರು ಹೇಳಿದಾಗೆ ಇನ್ನೇನು ಇವ್ರ ಕಥೆನೇ ಮುಗಿದೋಯ್ತು ಅನ್ನೋ ಟೈಮ್ನಲ್ಲಿ ರಾಜಕೀಯ ಜನ್ಮ ಕೊಟ್ಟಿರುವಂಥ ಇವತ್ತು ಈ ಕ್ಷೇತ್ರ, ಅದರಲ್ಲಿ ನಿಮ್ಮ ಪಾತ್ರ ಅಂತೂ ಬಹಳಷ್ಟು ಮುಖ್ಯವಾಗಿತ್ತು. ಯಾಕಂದ್ರೆ ನಿಮ್ಮಲ್ಲಿ ಕೂಡ ಒಬ್ಬ ರಾಜಕಾರಣಿ ಅಂತವ್ರು ಬೇಕು ಗಂಗಾವತಿಗೆ ಅಂತೇಳಿ ಆಯ್ಕೆ ಮಾಡಿದ್ದೀರ. ಹಾಗಾಗಿ ಬರೋ ದಿನಗಳಲ್ಲಿ ಇವತ್ತೊಂದು ಸಣ್ಣ ಉದಾಹರಣೆ, ಇವತ್ತು ಗಂಗಾವತಿ ನಗರದಲ್ಲಿ, ಯಾಕಂದ್ರೆ ನನ್ನ ಪರ್ಸನಲ್ ವಿಷಯಗಳು ಕೂಡ ಇದೇ ಸಂದರ್ಭದಲ್ಲಿ ಹೇಳೋದೇ ಬೆಟರ್ ಸರ್ ನನಗೆ. ಹಾಗಾಗಿ ರಸ್ತೆಗಳ ವಿಷಯದಲ್ಲಿ ಬಹಳಷ್ಟು ಜನರಿಗೆ ಒಂದು ನೋವಿತ್ತು. ನೋಡಿ, ನಗರೋತ್ಥಾನ ಯೋಜನೆ 50 ಕೋಟಿ ಹಣ ಈ ಹಿಂದೆ ಸರ್ಕಾರದಲ್ಲೇ ಆಗ್ಬೇಕಾಗಿತ್ತು. ಅಲ್ಲೇನಾಯ್ತು, ಕೆಲವೊಂದು ಇಬ್ಬರು ಮಾಜಿ ಶಾಸಕರುಗಳ ನಡುವೆ ಆಗಿರುವಂಥ ಕೆಲವೊಂದು ಡಿಸ್ಪ್ಯೂಟ್ಗಳು, ಕಾಂಟ್ರಾಕ್ಟರ್ಗಳ ನಡುವೆ ಆಗಿರುವಂಥ ಡಿಸ್ಪ್ಯೂಟ್ಗಳಿಂದ ಹೈಕೋರ್ಟ್ಗೆ ಹೋಗಿತ್ತು. ನಾನು ಇಲ್ಲಿಗೆ ಬಂದ ತಕ್ಷಣ, MLA ಆದ ತಕ್ಷಣ ಹೈಕೋರ್ಟಲ್ಲಿ ಕೇಸ್ ಎಲ್ಲರನ್ನ ಸಂಧಾನ ಮಾಡಿ ವಿತ್ಡ್ರಾ ಮಾಡಿಸಿ, ಅದಾದ್ಮೇಲೆ ಅದು ಸುಮಾರು 3 ವರ್ಷದ ಹಿಂದೆ ಇದ್ದಿದ್ದು, ಅದನ್ನು ಮತ್ತೆ 25ನೇ ಇಸ್ವಿಗೆ ಇವಾಗ ಲೇಟೆಸ್ಟ್ ಎಷ್ಟು ಅಮೌಂಟ್ ಆಗುತ್ತೆ ಅನ್ನೋದನ್ನ ಮತ್ತೆ ಎಸ್ಟಿಮೇಷನ್ ಮಾಡಿಸಿ, ಮತ್ತೆ ಟೆಂಡರ್ ಕರೆದು ಅದೆಲ್ಲ ಅಪ್ರೂವಲ್ ಆಗಲಿಕ್ಕೆ ನಿನ್ನೆ ಎಲ್ಲ ಮೊನ್ನೆ ಅಂದರೆ ಶುಕ್ರವಾರ ಜಿಲ್ಲಾಧಿಕಾರಿಗಳು ಅಪ್ರೂವ್ ಮಾಡಿ ಸರ್ಕಾರಕ್ಕೆಲ್ಲ ಕಳಿಸಿದ್ದಾರೆ. ಈ ಬರೋ 4-5 ದಿವಸದಲ್ಲಿ ಆ ನಗರೋತ್ಥಾನ ಕೆಲಸ 50 ಕೋಟಿದು ಪ್ರಾರಂಭ ಆಗುತ್ತೆ.
ಹೇಳಿ ನಾನು ಭಾವಿಸ್ತೀನಿ. ಕಾರಣ ಏನಂದರೆ, ನಮಗೆ ಪತ್ರಕರ್ತರ ಭವನಗಳು ಎಲ್ಲ ಕಡೆ ಆಗ್ತವೆ, ಆದರೆ ಪತ್ರಕರ್ತ ಅಂದರೆ ಅವನು ಜ್ಞಾನದ ಭಂಡಾರ ಆಗಬೇಕು ಅನ್ನೋದು ಸಮಾಜದ ನಿರೀಕ್ಷೆ, ಅಪೇಕ್ಷೆ. ನಾವು ಕೂಡ ಆ ನಿಟ್ಟಿನಲ್ಲಿ ಯಾವಾಗಲೂ ಹೆಜ್ಜೆಯನ್ನು ಇಟ್ಟಿರಬೇಕು. ಸದಾ ನಮಗೆ ಅಪ್ಗ್ರೇಡ್ ಆಗ್ತಾನೆ ಇರಬೇಕು. ಅಂದರೆ ಓದುವ ಮೂಲಕ, ಮಾಹಿತಿಯನ್ನು ತಿಳಿದುಕೊಳ್ಳುವ ಮೂಲಕ, ಆ ಮೂಲಕನೇ ನಾವು ಪ್ರತಿ ಹೆಜ್ಜೆಗೂ ಒಂದು ಸುದ್ದಿಗೆ ನಿಖರತೆಯನ್ನು ಕೊಡುವಂಥ ನಿಟ್ಟಿನಲ್ಲಿ ಹೆಜ್ಜೆಯನ್ನು ಇಡಬೇಕಾದದ್ದು ನಮ್ಮ ಪತ್ರಿಕಾ ವೃತ್ತಿಯ ಜವಾಬ್ದಾರಿ ಕೂಡ ಹೌದು, ಹಾಗೆ ಅದನ್ನು ಕರ್ತವ್ಯ ಕೂಡ ಹೌದು. ಆದರೆ ಪತ್ರಿಕಾ ಭವನಗಳನ್ನು ಮಾಡುವ ಭರದಲ್ಲಿ ಆ ಗ್ರಂಥಾಲಯಗಳನ್ನೇ ನಾವು ಮರೆತು ಬಿಡ್ತೀವಿ. ಆದರೆ ಇವತ್ತು ಆ ನಿಟ್ಟಿನಲ್ಲಿ ಇಲ್ಲೊಂದು ಗ್ರಂಥಾಲಯನೂ ಆಗಬೇಕು ಅಂತೇಳಿ ನಮ್ಮ ಇಲ್ಲಿಯ ಎಲ್ಲ ಗಂಗಾವತಿಯ ಸ್ನೇಹಿತರುಗಳು ಸೇರಿ ನಮ್ಮ ನಾಗರಾಜ್ ಅವರ ನೇತೃತ್ವದಲ್ಲಿ, ಅಧ್ಯಕ್ಷರ ನೇತೃತ್ವದಲ್ಲಿ ಈ ಕಾರ್ಯವನ್ನು ಯಾರೆಲ್ಲ ಮಾಡಲಿಕ್ಕೆ ಪ್ರಯತ್ನವನ್ನು ಪಟ್ಟರು ಮತ್ತು ಅದಕ್ಕಾಗಿ ಅದಕ್ಕೆ ಮೂಲ ಹಣವನ್ನು ಒದಗಿಸ್ಕೊಟ್ಟಂಥವ್ರು ಗಾಲಿ ಜನಾರ್ದನ್ ರೆಡ್ಡಿಯವರು. ಅವರು ಮೂಲತಃ ಪತ್ರಕರ್ತರು ಕೂಡ ಹೌದು. ಹಾಗಾಗಿ ಈ ಸಂದರ್ಭದಲ್ಲಿ ಅದನ್ನು ನಮ್ಮ ನಾಗರಾಜ್ ಇಳಂಗಿಯವರ ನೇತೃತ್ವದಲ್ಲಿ ಏನು ಈ ಕಾರ್ಯ ಆಗಿದೆ, ಅವರಿಗೆ ಮತ್ತೊಮ್ಮೆ ನಿಮ್ಮೆಲ್ಲರ ಚಪ್ಪಾಳೆ ಮೂಲಕ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತೇನೆ. ಯಾಕೆಂದರೆ ಒಂದು ಕೆಲಸ ಮಾಡುವಾಗ ವಿಘ್ನಗಳ ಜಾಸ್ತಿ, ಮುಂದಕ್ಕೆ ಬೆಂತಟ್ಟಿ ಹೋಗಿ ಅಂತೇಳಿ ಹೇಳುವವರಿಗಿಂತ ಹೆಚ್ಚಾಗಿ ಇತ್ತೀಚಿನ ಬೆಳವಣಿಗೆಯಲ್ಲಿ ಸಮಾಜದಲ್ಲಿ ಕಾಲನ್ನು ಎಳೆಯುವವರೇ ಜಾಸ್ತಿ. ಹಾಗಾಗಿ ಅಂಥ ವೈರುಧ್ಯಗಳ ನಡುವೆ ಕೆಲಸವನ್ನು ಮಾಡಬೇಕಾದಂಥದ್ದು ಬಹಳ ಕಷ್ಟದ ಕೆಲಸ. ಹಾಗಾಗಿ ಅಂಥ ಕೆಲಸ ಕಾರ್ಯವನ್ನು ಇವತ್ತು ಮಾಡುವ ಮೂಲಕ ಅವರ ಅಧ್ಯಕ್ಷರ ಅವಧಿಯಲ್ಲಿ ಒಂದು ಸಾಕ್ಷಿ ಗುಡ್ಡೆಯನ್ನು ಇಲ್ಲಿ ಬಿಟ್ಟಿದ್ದಾರೆ. ಹಾಗಾಗಿ ಈ ಪತ್ರಿಕಾ ಭವನಕ್ಕೆ ಒಂದು ಸಾರ್ಥಕತೆ ಬಂದಿದೆ. ಜೊತೆಗೆ ಇಲ್ಲಿಯ ವಿಶೇಷವಾಗಿ ನಾನು ಬೇರೆ ಬೇರೆ ಕಡೆ ಪ್ರವಾಸ ಮಾಡುವ ಸಂದರ್ಭದಲ್ಲಿ, ಬೇರೆ ಬೇರೆ ಜಿಲ್ಲೆಗಳಲ್ಲಿ ಪ್ರವಾಸ ಮಾಡುವಾಗ ತಾಲೂಕು ಮಟ್ಟದಲ್ಲಿ ಒಂದು ಗ್ರಂಥಾಲಯ ಕಟ್ಟಡ ಅಂತಲೇ ಶುರು ಮಾಡಿದ್ರೆ ಬಹುಶಃ ರಾಜ್ಯದಲ್ಲಿ ಇದೇ ಮೊದಲು ಅಂತೇಳಿ ಅನಿಸುತ್ತೆ. ಹಾಗಾಗಿ ಮತ್ತೊಮ್ಮೆ ಅಭಿನಂದಿಸ್ತೀನಿ. ಯಾಕೆಂದರೆ ಪತ್ರಿಕಾ ಭವನಗಳಲ್ಲಿ ಒಂದು ಕಡೆ ಎಲ್ಲೋ ಒಂದು ಬೀರನ್ನು ಇಟ್ಟಿರ್ತಾರೆ, ಅಲ್ಲಿ ಅದೇ ಗ್ರಂಥಾಲಯ ಅಂತೇಳಿ ಹೇಳ್ಬಿಡ್ತಾರೆ. ಆದರೆ ಅದಕ್ಕೆ ಅಂತಲೇ ಓದುವವರಿಗೆ ಒಂದು ಪ್ರತ್ಯೇಕ ತಾಣ ಮಾಡಿರೋದು ವಿಶೇಷ ಅಂತೇಳಿ ನಾನು ಭಾವಿಸ್ತೇನೆ. ಎರಡು ಕಾರಣಕ್ಕಾಗಿ ನಾನು ಇಲ್ಲಿ ಬಂದೆ. ಆ್ಯಕ್ಚುಲಿ ನಾನು ಬರೋದಿಲ್ಲ ಅಂತೇಳಿ ಹೇಳಿದ್ದೆ, ಕಷ್ಟ ಬರಲಿಕ್ಕೆ ಅಂತ. ಕೊಪ್ಪಳದವರು ಮತ್ತು ತಾಲೂಕಿನವರು ಇಬ್ಬರು ಒಂದೇ ದಿನಾಂಕದಲ್ಲಿ ಅಥವಾ ಅಕ್ಕಪಕ್ಕ ಬೇರೆ ಬೇರೆ ದಿನಗಳಲ್ಲಿ ಮಾರನೇ ದಿನಕ್ಕೆ ಇಟ್ಕೊಂಡಿದ್ರೆ ಒಟ್ಟಿಗೆ ಅನುಕೂಲ ಆಗ್ತಿತ್ತು ಅಂತೇಳಿ ಹೇಳಿದೆ. ಆದರೆ ಅವ್ರು 9ನೇ ತಾರೀಕು ಪತ್ರಿಕಾ ದಿನಾಚರಣೆಯನ್ನು ಇಟ್ಕೊಂಡಿದ್ದಾರೆ. ಇವರು 3ನೇ ತಾರೀಕು ಮೊದಲೇ ಹೇಳ್ಬಿಟ್ಟಿದ್ರು, ಇವರು 3ನೇ ತಾರೀಕು ಸರ್ ಯಾರಿಗೂ ಡೇಟ್ ಕೊಡಬೇಡಿ, ಆ ಡೇಟ್ ಬರಲೇಬೇಕು ನೀವು ಅಂತ. ಒಂದು. ಮತ್ತೊಂದು, ನಮಗೆ ಈ ಪ್ರಕೃತಿ ಒಂದು ಸಲ ಈ ಕೊಡಗಿನಲ್ಲಿ ಒಂದು ತುಂಬ ಪ್ರವಾಹ ಉಂಟಾಗಿ ಲ್ಯಾಂಡ್ ಸ್ಲೈಡ್ ಎಲ್ಲ ಆಯಿತು. ಆ ಸಂದರ್ಭದಲ್ಲಿ ನಮ್ಮ ಪತ್ರಕರ್ತರಾಗಿ ಕೆಲಸ ಮಾಡ್ತಾ ಇದ್ದಂಥವ್ರು ಮನೆಗಳನ್ನು ಕಳ್ಕೊಂಡ್ರು, ಬೀದಿಗೆ ಬರಬೇಕಾಯಿತು ಅವ್ರ ಬದುಕು. ಆ ಸಂದರ್ಭದಲ್ಲಿ ನಾವು ರಾಜ್ಯಕ್ಕೆ ಪತ್ರಕರ್ತರ ಸಂಘಟನೆ ವತಿಯಿಂದ ಒಂದು ಕರೆಯನ್ನು ಕೊಟ್ವಿ. ಈ ಥರ ನಮ್ಮ ಪತ್ರಕರ್ತರ ಕುಟುಂಬಗಳು ಸಂಕಷ್ಟದಲ್ಲಿದ್ದಾವೆ, ಒಟ್ಟು ಒಂದು 5 ಜನ ಪತ್ರಕರ್ತರುಗಳಿಗೆ ಸಮಸ್ಯೆ ಆಗಿದೆ. ಹಾಗಾಗಿ ನಾವು ಏನೆಲ್ಲ ಸಾಧ್ಯ ಇದೆಯೋ ನೀವೆಲ್ಲರೂ ಕಾಂಟ್ರಿಬ್ಯೂಟ್ ಮಾಡಿ ಅಂತೇಳಿ ಹೇಳಿದ್ವಿ. ಆ ಸಂದರ್ಭದಲ್ಲಿ ಬೇರೆ ಬೇರೆ ಜಿಲ್ಲೆಗಳಿಂದ, ತಾಲೂಕುಗಳಿಂದ ಅವರವ್ರಿಗೆ ಸಾಧ್ಯ ಇದೆಯೋ ಅದನ್ನು ಮಾಡಿದರು. ಆದರೆ ಇಡೀ ರಾಜ್ಯದಲ್ಲಿ ಅತಿ ಹೆಚ್ಚು ಹಣವನ್ನು ಕೊಟ್ಟಿದ್ದು 65,000 ರೂಪಾಯಿ ಚೆಕ್ಕನ್ನು ಕಳಿಸಿದ್ದು ಗಂಗಾವತಿ ಒಂದು ತಾಲೂಕು ಕೇಂದ್ರ. ಹಾಗಾಗಿ ಅದನ್ನು ನಾನು ಸದಾ ನೆನಪು ಮಾಡ್ಕೊಳ್ತೀನಿ. 5 ಲಕ್ಷ ರೂಪಾಯಿ ಹಣವನ್ನು ಒಟ್ಟು ಮಾಡಿ ಅವತ್ತು ಕೊಡಗಿಗೆ ಹೋಗಿ ಕೊಟ್ಟು ಬರುವಂಥ ಕೆಲಸವನ್ನು ನಾವು ಮಾಡಿದ್ವಿ. ಅದಲ್ಲದೆ ಸರ್ಕಾರದಿಂದ ಸಹಾಯ ಕೊಡಿಸುವಂಥದ್ದು ಮತ್ತೊಂದು ಮಗದೊಂದು ಆ ಟೈಮಿನಲ್ಲಿ ಮಾಡಿದ್ವಿ. ಆದರೆ ಪತ್ರಕರ್ತ ಕೊಡುವ ಹಣ ಇದೆಯಲ್ಲ, ಅವನ ಶ್ರಮದ ಹಣದಲ್ಲಿ ಅವನು ಉಳಿಸಿ ಆ ಹಣವನ್ನು ಕೊಟ್ಟಿದ್ದಿದೆಯಲ್ಲ, ಅದಕ್ಕೆ ನಾವು ಆ ಸಂದರ್ಭದಲ್ಲಿ ನೀವು 65,000 ಈ ತಾಲೂಕಿಂದ ಕೊಟ್ಟಿರ್ಬೋದು. ನನ್ನ ದೃಷ್ಟಿಯಲ್ಲಿ ಅದು 6 ಲಕ್ಷಕ್ಕೆ ಮಿಗಿಲಾದ ಹಣ ಅಂತೇಳಿ ನಾನು ಭಾವಿಸ್ತೇನೆ. ಹಾಗಾಗಿ ಆ ಅಭಿನಂದನೆಗಳನ್ನು ಕೂಡ ನಿಮಗೆ ಸಲ್ಲಿಸ ಬಯಸ್ತೇನೆ. ಇವತ್ತು ಪತ್ರಿಕಾ ದಿನಾಚರಣೆಯನ್ನು ನಾವು ಮಾಡ್ತಾ ಇದ್ದೀವಿ. ಇಡೀ ರಾಜ್ಯದ ಉದ್ದಗಲಕ್ಕೆ ಎಲ್ಲ ಭಾಗದಲ್ಲೂ ಪತ್ರಿಕಾ ದಿನಾಚರಣೆಯನ್ನು ಮಾಡುವ ಮೂಲಕ ನಮ್ಮ ವೃತ್ತಿಯ ಬಗ್ಗೆ ಮನನ ಮಾಡಿಕೊಳ್ಳುವಂಥ, ನಮ್ಮ ವೃತ್ತಿಯಲ್ಲಿ ಏನೆಲ್ಲ ಬದಲಾವಣೆಗಳಾಗಿದ್ದಾವೆ, ಸಮಾಜ ನಮ್ಮನ್ನು ಹೇಗೆ ನೋಡ್ತಾ ಇದೆ, ನಾವು ಸಮಾಜಕ್ಕೆ ಹೇಗೆ ಪ್ರತಿಸ್ಪಂದಿ ಆಗಿ ನೋಡ್ತಾ ಇದ್ದೀವಿ, ಇವೆಲ್ಲ ವಿಷಯಗಳು ಮಂಥನ ಆಗುವಂಥ ಕಾಲಘಟ್ಟ ಇದು. ಬಹುಶಃ ಯಾವ ಕಾಲಘಟ್ಟದಲ್ಲೂ ಕೂಡ ಪತ್ರಕರ್ತರು ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಟೀಕೆಗೆ, ವಿಮರ್ಶೆಗೆ ಒಳಗಾಗಿದ್ದು ನಾನು ನೋಡಿರಲಿಲ್ಲ. ಈಗ ಆ ಸಂದರ್ಭ ಬಂದುಬಿಟ್ಟಿದೆ. ಕಾರಣ ಏನಂದರೆ, ಇವತ್ತು ನಾನೂ ಪತ್ರಕರ್ತ, ನಾನೂ ಪತ್ರಕರ್ತ ಅಂತೇಳಿ ಹೇಳಿಕೊಂಡು ಬರುವವರ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ನಿಜವಾಗೂ ಅವರು ಪತ್ರಕರ್ತರ ಅಂತೇಳಿ ನೀವು ನೋಡಿದರೆ ಖಂಡಿತ ಆಗಿರಲಿಕ್ಕಿಲ್ಲ. ಅನೇಕ ಸಂದರ್ಭಗಳಲ್ಲಿ ಅವರಿಗೊಂದು ಪ್ಯಾರ ಸುದ್ದಿ ಕೂಡ ಬರಲಿಕ್ಕೆ ಬರೋದಿಲ್ಲ. ಆದರೆ ಒಂದು ಲೋಗೋ ಹಿಡ್ಕೊಂಡು ಅಥವಾ ಬೇರೆ ಇನ್ನೊಂದು ಮಗದೊಂದು ಹಿಡ್ಕೊಂಡು ಯಾವುದೋ ಒಂದು ದಂಧೆ ಸಲುವಾಗೋ ಅಥವಾ ಮತ್ತೊಂದು ಮಗದೊಂದು ಈ ಕಾರಣಕ್ಕಾಗಿ ಪತ್ರಕರ್ತ ವೃತ್ತಿಯನ್ನು ದುರ್ಬಳಕೆ ಮಾಡಿಕೊಳ್ಳುವವರ ಸಂಖ್ಯೆ ಹೆಚ್ಚಾಗ್ತಾ ಇದೆ. ಹಾಗಾಗಿ ನೈಜ ಪತ್ರಕರ್ತರಿಗೆ ಇವತ್ತು ದೊಡ್ಡ ಸವಾಲು ಬಂದಿದೆ. ಅನೇಕ ಸಂದರ್ಭಗಳಲ್ಲಿ ನೀವು ಏನೇ ಕಾರ್ಯಕ್ರಮ ಮಾಡಿದರೆ, ಎಂಥದಾರ ಒಂದು ಸಂದರ್ಭಗಳು ಬಂದರೆ ನೀವು ಸಹಾಯ ಮಾಡಿದರೆ ಖಂಡಿತ ಸಮಾಜದವ್ರು ಸಹಾಯ ಮಾಡ್ತಾರೆ. ನೀವು ಒಂದು ಕಾರ್ಯಕ್ರಮ ಮಾಡಿದ್ರೆ ಒಂದು ಊಟ ಹಾಕಿಸಿ ಅಂದರೆ ಹಾಕಿಸ್ತಾರೆ, ಅಥವಾ ಏನೋ ಕಾರ್ಯಕ್ರಮಕ್ಕೆ ಒಂದು ಬಿಲ್ಡಿಂಗ್ ಮಾಡ್ತಾ ಇದೀವಿ ಸಹಾಯ ಮಾಡಿ ಅಂದ್ರೆ ಮಾಡ್ತಾರೆ. ಆದರೆ ಅದನ್ನು ಬ್ಲಾಕ್ ಮೇಲ್ ರೀತಿಯಲ್ಲಿ ಕೇಳೋದಿದೆಯಲ್ಲ, ಅದು ಪತ್ರಕರ್ತನ ಜವಾಬ್ದಾರಿ ಅಲ್ಲ. ಅದು ಯಾವತ್ತೂ ಕೂಡ ಪ್ರೀತಿಯಿಂದ, ವಿಶ್ವಾಸದಿಂದ ಇಡೀ ಜಗತ್ತನ್ನೇ ಗೆಲ್ಲಬಹುದು.
ನಿಮ್ಮ ನಡವಳಿಕೆ ಆ ಎತ್ತರಕ್ಕಿದ್ರೆ ಖಂಡಿತವಾಗಿ ನಿಮಗೆ ಆ ಗೌರವವನ್ನು ಈ ಸಮಾಜ ಕೊಟ್ಟೆ ಕೊಡುತ್ತೆ. ಒಬ್ಬ ವರದಿಗಾರ ಸುದ್ದಿಯನ್ನು ಬರೆದಿದ್ದು ಅವನು ನಿಖರವಾಗಿ ಸತ್ಯಕ್ಕೆ ಹತ್ತಿರವಾಗಿರುವಂಥ ಸುದ್ದಿಗಳನ್ನು ಬರೆದಿದ್ರೆ, ಅಥವಾ ಇಲ್ಲಿ ಗಂಗಾವತಿಯಲ್ಲಿ ವರದಿ ಮಾಡಿದಂಥ ಒಂದು ಸುದ್ದಿ ವಿಧಾನಸಭೆಯಲ್ಲಿ ಚರ್ಚೆಗೆ ಬಂದರೆ ಅಷ್ಟರ ಮಟ್ಟಿಗೆ ಅವನ ವೃತ್ತಿ ಸಾರ್ಥಕ ಅಂತೇಳಿ ನಾನು ಭಾವಿಸ್ತೇನೆ. ಯಾವ್ದಾರ ಒಬ್ಬ ನೊಂದವನ, ಅಶಕ್ತರ, ದೀನದಲಿತರ ಕಣ್ಣೀರನ್ನು ಒರೆಸ್ಲಿಕ್ಕೆ ಸಾಧ್ಯ ಆಗೋದಾದರೆ ಅಷ್ಟರ ಮಟ್ಟಿಗೆ ಅವನ ವೃತ್ತಿ ಸಾರ್ಥಕ ಅಂತೇಳಿ ನಾವು ಭಾವಿಸ್ತೀವಿ. ಆದರೆ ಈ ಪತ್ರಕರ್ತ ಅನ್ನುವಂಥ ಐಡೆಂಟಿಟಿಯನ್ನು ಇಟ್ಕೊಂಡು, ಪತ್ರಕರ್ತ ಅನ್ನುವಂಥ ಈ ಲೇಬಲ್.